ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೀಲಿ, ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ.
Khaju_Balagari YouTube channel ವತಿಯಿಂದ ತಮಗೆ ನಮಸ್ಕಾರವನ್ನು ಹೇಳುತ್ತಾ, ಯಾವ ಖ್ಯಾತ ಗೀಗಿ ಪದದ ಕಲಾವಿದರಾಗಿರ್ತಕ್ಕಂಥ ನಮ್ಮ ವಿದ್ಯಾಶ್ರೀ ಅಕ್ಕ ಮಸಿಬಿನಾಳ್ ಅವರು ಬಂದಿದ್ದಾರೆ.
ನಮಸ್ಕಾರ.
ಅಕ್ಕ, ನಿಮ್ಮ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಹೇಳಲೆ.
ಎಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ದ ವಿಜು ಅಣ್ಣವ್ರಿಗಾಗಲಿ, ಕಾಜು ಅಣ್ಣವ್ರಿಗಾಗಲಿ ಮತ್ತು ಇಲ್ಲಿ ಕೂತಿಗೆಸಿಂದ ಸಂದರ್ಶನ ತಗೊಳ್ಳುವಂಥ ನಮ್ಮ ಶಿವ ತಮ್ಮವ್ರಿಗಾಗಲಿ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು.
ಹೌದು.
ಇವತ್ತಿನ ದಿವಸದೊಳಗೆ ಈ ಮಟ್ಟಕ್ಕೆ ನಾವು ಗೀಗಿ ಪದ ಕಲದಿಂದನ ಈ ಮಟ್ಟಕ್ಕೆ ನಾವು ಇವತ್ತಿಗೆ ಈ ಪರಿಸ್ಥಿತಿ ಬಂದಿದ್ದೀವಿ. ಯಾವ ಥರಪ್ಪ ಅಂತಂದ್ರೆ, ಒಂದಾನೊಂದು ಟೈಮ್ದೊಳಗೆ ಒಂದು ತುತ್ತ ಅನ್ನ ಸಿಗ್ಲಾರ್ದಂಥ ಟೈಮ್ದೊಳಗೆ ಯಾವ ನನ್ನ ತಾಯಿ ಗುಗ್ವಾಡ ಶಾಂತಾಬಾಯಿ ಅವರು ಯಾವಾಗ ಆಯ್ತು ಮದುವೆಯಾಗಿ ಮಕ್ಕಳಾಗಿ ಯಾವಾಗ 20ನೇ ಏಜಿಗೆ ನಾ ಈ ಕಾರ್ಯಕ್ರಮಕ್ಕೆ ಹೆಜ್ಜೆ ಇಟ್ಟಿದ್ದು.
ಹೌದು. ಎಂಟ್ರಿ ಎಂಟ್ರಿ ಕೊಟ್ರಿ. ಹೌದು ಹೌದು
ಎಂಟ್ರಿ 20ನೇ ವರ್ಷಕ್ಕೆ ಎಂಟ್ರಿ ಕೊಟ್ಟದ್ದು.
ಹೌದು.
ಅದಕ್ಕೆ ಮೊದಲು ನನ್ನ ತಾಯಿಯವರು ಹಾಡ್ತಿದ್ರು, ಗೋಗಾಡ ಶಾಂತಾಬಾಯಿ ಅಂತೇಳಿ ಗೀಗಿ ಪದ ಖ್ಯಾತ ಗೀಗಿ ಪದ ಕಲಾವಿದರು.
ಯಾರೀ? ಹೌದು
ಅವ್ರ ಮಗಳಾದಂಥಕ್ಕಿ ನಾವು ಇಲ್ಲಿ ಮಸಿಬಿನಾಳಕ್ಕೆ ಬಂದು ಕಾರ್ಯಕ್ರಮ ಗೀಗಿ ಪದ ಕಲಿತು ಈಗ ಮಸಿಬಿನಾಳ ವಿದ್ಯಾಶ್ರೀ ಹೆಸರು ತೊಗೊಂಡಿವಿ. ಅವರ ದೊಡ್ಡ ಕಲಾವಂತರಂತೂ ನಾವಲ್ಲ.
ಹೌದು
ಈ ಮಟ್ಟಕ್ಕೆ ನಾವು ಬಂದು ನಿಂದಿರ್ಬೇಕಾದ್ರೆ ನನ್ನ ತಾಯಿನೇ ನನ್ನ ಕಾರಣ.
ಹೌದು. ಮತ್ತು ನಿಮಗೆ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಗೀಗಿ ಪದನೇ ಕಲಿಬೇಕನ್ನೋ ಹವ್ಯಾಸ ನಿಮಗೆ ಹೆಂಗೆ ಹುಟ್ಟತ್ರಿ?
ಯಾಕಂದ್ರೆ ನಾವು ಗೀಗಿ ಪದದಿಂದ ಹೊಟ್ಟೆ ತುಂಬಿಕೊಂಡಿವಲ್ಲ, ನಾವು ಮತ್ತೊಂದು ಮತ್ತೊಂದು ಕಲದಿಂದ ಗೊತ್ತೇ ಇಲ್ಲ.
ಹೌದು
ನಮ್ಮ ತಾಯಿಯವರು ಅದನ್ನ ಮಾಡಿ ತಂದು ನಾನು ಹೊಟ್ಟೆಗೆ ಹಾಕಿ ಅದರಿಂದ ನಾನು ಸಾಲಿ ಕಲಿಸಿ, ಬರೇ ನಾನು ಮನೆಯೊಳಗೆ ಒಂದು ಬಟ್ಟೆ ತೊಡ್ತೀವಪ್ಪ ಅಂತಂದ್ರು ನಮ್ಮ ತಾಯಿ ಕೊಡಿಸಿರುವಂಥ ಗೀಗಿ ಪದದ ದುಡ್ಡದ ಮ್ಯಾಗ ನಾವು ಉಂಡಿವ ತಿಂದಿವ. ಆಮ್ಯಾಗ ನಾನಾ ಥರ ಅರಬಿ ತೊಡೋದಾಗಲಿ ಮಾಡೋದಾಗಲಿ ಎಲ್ಲ ನನ್ನ ತಾಯಿದ ಕಲದಿಂದನ.
ಹೌದು
ಅದನ್ನ ಕಲಾ ಕಲಿಬೇಕು ಅಂದ್ರೆ ಕಲಾ ನನ್ನಲ್ಲಿ ಮುಗ್ಗಬಾರ್ದು.
ಹೌದು ಹೌದು
ಇದಕ್ಕೆ ಮುನ್ಸೂಚನೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕಲಾ ಇದು ಮುಗ್ಗಬಾರ್ದು. ನನ್ನ ತಾಯಿ ಅದರಿಂದ ನನಗೆ ಹೊಟ್ಟೆ ಹಾಕ್ಯಾಳ, ನನ್ನ ಜೋಪಾನ ಜತನ ಮಾಡ್ಯಾಳ ಅಂದ್ರೆ ನಾನು ಅದನ್ನದಿಂದನ ಮುಂದಕ್ಕೆ ಬರ್ಬೇಕಂತ ಹೇಳಿ ತಿಳ್ಕೊಂಡು ಇದ ಗೀಗಿ ಪದಾನ ಕಲಿಬೇಕಂತೇಳಿ ಒಂದು ಹವ್ಯಾಸದಿಂದ ಹಠಕ್ಕೆ ಬಿದ್ದು ಕಲ್ತದ್ದು.
ಹೌದು. ಈ ಗೀಗಿ ಪದದಲ್ಲಿ ನೀವು ಹಾಡುಗಳನ್ನು ಹಾಡ್ತಿರಲ್ಲ, ಆ ಒಂದು ಒಂದು ಪದ್ಯನ ನೀವು ನಮ್ಮ ವೀಕ್ಷಕರಿಗೆ ಒಂದು ಹಾಡು ತೋರಿಸ್ರ.
ಹೌದು, ಧಾರಾಳವಾಗಿ. ಅದಕ್ಕೇನು ಸಂಬಂಧ, ಅದರಿಂದ ನಾವು ಮುಂದಕ್ಕೆ ಬಂದೀವಪ್ಪ ಅಂದ್ರೆ ಸ್ವಾಭಾವಿಕ ಹಾಡ್ಬೋದು.
ಹೌದಾ?
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೀಲಿ, ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ. ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೀಲಿ. ಸ್ವಾರ್ಥಕ್ಕಾಗಿ ಆಗಿದೆ ಕತಿ, ಬರುವುದಿಲ್ಲೋ ಹಿಂಬಾಲ ಹತ್ತಿ, ಬರುವುದಿಲ್ಲೋ ಹಿಂಬಾಲ ಹತ್ತಿ. ಕೈ ಕೈಯಿಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದಿತ್ತೋ ಭ್ರಾಂತಿ, ಸುಳ್ಳು ನಿನಗ ಬಡದಿತ್ತೋ ಭ್ರಾಂತಿ. ಓ ಎಲ್ಲ ಕಳ್ಕೊಂಡಾಗಿದಿ ಪ್ಯಾಲಿ, ಹೋಗುದೊಮ್ಮಿ ಬರಿಗೈಲಿ, ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ.
ಹೌದು
ಇದರಿ ಗೀಗಿ ಪದ ಕಲಾವಿದ್ರಂದ್ರ ಇದೊಂದು ಖ್ಯಾಲಿ ಅಂತ ಹೇಳಿ ಕರೀತಾರೆ. ಇದಕ್ಕೆ ಹೆಚ್ಚು ಗೀ ಅಂತ ಹೇಳಿ ಬರಂಗಿಲ್ಲ, ಸಖಿ ಹಾಡ್ತೀವಿ ಅದಕ್ಕೆ ಗೀ ಅಂತ ಹೇಳಿ ಬರುತ್ತೆ.
ಹೌದು. ಅಕ್ಕ, ನೀವು ಕಾರ್ಯಕ್ರಮ ಕೊಡಾಕತ್ತು ಎಷ್ಟು ವರ್ಷ ಆಯ್ತ್ರಿ?
ನಾನು 20 ವರ್ಷನೇ ಒಳಗೆ ಈ 20 ಏಜ್ ನಡೆದಿತ್ತು. ಆ ಟೈಮ್ದೊಳಗೆ ನಾ ಗೀಗಿ ಪದಕ್ಕೆ ಅಂದ್ರೆ ಕೈಯಾಗ ಡಪ್ ಹಿಡಿದು ಕಲ್ತದ್ದು.
ಹೌದು.
ಈಗ ಸದ್ಯ 30 ರನ್ನಿಂಗ್ ನಡೆದದ ನನಗೆ. ಇವಾಗ 10 ವರ್ಷ ಆಯ್ತು.
10 ವರ್ಷ ಆಯ್ತು ಈ ಇದ್ರೊಳಗೆ ಕಾಲಹರಣ ಮಾಡಿರಿ.
ಹ್ಞೂ. ಕಾರಣ
ಅಂದ್ರೆ ನಿಮಗೆ ಕಲಿಯೋ ಟೈಮ್ದಾಗ ಈ ನೆರೆ ಹಳ್ಳಿಯವರಾಗ್ಲಿ ಅಥವಾ ನೆರೆ ಮನೆಯವರಾಗ್ಲಿ ಏನಾದರೂ ಚುಚ್ಚಿ ಮಾತಾಡೋದು?
ನನ್ನ ತಾಯಿ, ನನ್ನ ಮನೆಯೊಳಗೆ ನನ್ನ ಫ್ಯಾಮಿಲಿ ಬಿಟ್ಟರೆ ನನಗೆ ಮತ್ತೊಬ್ರು ಸಪೋರ್ಟ್ ಆಗಿಲ್ಲ ಇದಕ್ಕೆ. ಇದೇನು ಕಲಿತದ ನೋಡ್ಲಕ್ಕ ರೂಪವಂತಿ ಐತಿ, ಏನ್ರಿ ಅಲ್ಲರ್ ಚಿಲ್ಲರ್ ಮಾಡ್ಕೋತ ಹೇಳ್ತತಿ, ಇದೇನು ಕಲಿತೈತಿ ಅಂತ ಹಿಂಗೆ ಟಿಂಗಲ್ ಮಾಡಿದವ್ರು ಅದಾರ, ಮುಂದಕ್ಕೆ ಹೋಗೋರ್ನ ಕಾಲು ಹಿಡಿದು ಜಗ್ಗಿದವ್ರು ಅದಾರ ಖರೆ, ಮುಂದೆ ಆಗ್ಲತ್ ನನಗೆ ಸಪೋರ್ಟ್ ಕೊಟ್ಟಾರಲ್ಲ.
ಹೌದು ಹೌದು
ಮತ್ತು ಎಲ್ಲದ್ರೊಳಗೂ ನನ್ನ ತಾಯಿ ಸಪೋರ್ಟ್ ಭಾಳ ಅದ ನನಗೆ. ಇವತ್ತಿನ ಮಟ್ಟಿಗೆ ನಾನು ನಿಂದಿರ್ಬೇಕಾದ್ರೆ ನನ್ನ ತಾಯಿ ಸಪೋರ್ಟ್ ಫುಲ್.
ಹೌದು ಹೌದು.
ಹ್ಞೂ
ಈ ಮಟ್ಟಕ್ಕೆ ನೀವು ಬೆಳಿಬೇಕಾದ್ರ, ಈ ಹಂತಕ್ಕೆ ನೀವು ಬರಬೇಕಾದ್ರ ಪ್ರಾಮುಖ್ಯವಾಗಿ ನಿಮ್ಮ ತಾಯಿ ಕಾರಣ ಅಂತ ಹೇಳ್ತಾರೆ.
ಹ್ಞೂ ತಾಯಿನೇ ಕಾರಣ.
ಈ
ತಾಯಿ ಕಾರಣ ಇರುವುದ್ರಿಂದನ ಹೆಣ್ಣು ಬೆಳೆಸಿ ಹಾಡ್ಬೇಕಂತೇಳಿ ಹೆಣ್ಣು ಪದ ಕಲಿತದ್ದು. ನನ್ನ ಮೈಂಡದಲ್ಲಿ ಇದ್ದದ್ದು ನಾ ಗಂಡ ಪದ ಕಲಿಬೇಕಂತೇಳಿ, ಗಂಡ ಬೆಳೆಸಿ ಹಾಡ್ಬೇಕು, ನಾ ಒಂದು ಲೇಡೀಸ್ ಆಗೈತಿ ಹಿಂಗೆ ಅನ್ಕೊಂಡಿದ್ದೆ.
ಹೌದು ಹೌದು ಹೌದು
ಯಾಕಂದ್ರೆ ನನಗೆ ಅಣ್ಣತಮ್ಮರಿಲ್ಲ, ಹುಟ್ಟ ನಾ ಒಂದೇ ನನ್ನ ತಾಯಿ ಹೊಟ್ಟಿಲೆ, ನನಗೆ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ.
ಹೌದು
ಆದ್ರೂ ಗಂಡ ಕಲಿಬೇಕಂತ ಅನ್ನೋದು ಭಾಳ ಹವ್ಯಾಸ ಇತ್ತು. ಆದ್ರೂ ನನ್ನ ತಾಯಿ ಒಂದು ಹೆಣ್ಣು ಮಗಳಾಗಿ ನನ್ನ ಒಬ್ಬಕಿನ ತನ್ನ ಹಿಂಗೆ ಹಾಡ್ಕಿದಿಂದ ನಮ್ಮನ್ನು ಮುಂದಕ್ಕೆ ಮಾಡ್ಯಾಳ ಅಂದ್ರೆ ನಾನು ಹೆಣ್ಣ ಬೆಳೆಸ್ಬೇಕು, ಹೆಣ್ಣಿನಿಂದ ಮುಂದಕ್ಕೆ ಬಂದನಂದ್ರೆ ಹೆಣ್ಣ ಬೆಳೆಸ್ಬೇಕಂತೇಳಿ ಹೆಣ್ಣು ಪದ ಕಲಿತದ್ದು ಗೀಗಿ ಪದದೊಳಗೆ.
ಹೌದು ಹೌದು, ಬರೋಬ್ಬರಿ. ಈಗ ವೀಕ್ಷಕರಿಗೆ ನಿಮ್ಮ ಅನೇಕ ಥರದ ಎಲ್ಲ ಭಾಗದ ಕಡೆ ಕಾರ್ಯಕ್ರಮ ಕೊಟ್ಟಿರಿ.
ಇವತ್ತು ನಾ ಇಷ್ಟು ಮಟ್ಟಿಗೆ ಪಬ್ಲಿಕೇಶನ್ ಬರಬೇಕಾದ್ರೂ ಒಂದೇದು ಮಾತು ನನ್ನ ಯೂಟ್ಯೂಬ್ ಚಾನೆಲ್ದವರು.
ಯೂಟ್ಯೂಬ್.
ಮೊದಲು ಅವರಿಗೆ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.
ಹೌದು ಹೌದು
ಯಾಕಂದ್ರೆ ಮೊದಲಿನ ಮಾತು ಯೂಟ್ಯೂಬ್ ಚಾನೆಲ್ದವರು, ಆಮೇಲೆ ಜನರ ಬೆಂಬಲ ಇರಬೇಕು.
ಹೌದು
ಜನರ ಬೆಂಬಲ ಇದ್ರನ್ನ ಪ್ರತಿಯೊಂದು ಕಲಾವಿದರು, ನಾನಾಗಲಿ ಕಲದೊಳಗಂತೂ ಭೇದ ಭಾವ ಇಲ್ಲ, ಡೊಳ್ಳಿನವರಾಗಲಿ, ಭಜನಾದವರಾಗಲಿ, ಪಾರಿಜಾತದವರಾಗಲಿ, ನಾಟಕದವರಾಗಲಿ, ಆರ್ಕೆಸ್ಟ್ರಾದವರಾಗಲಿ, ಪ್ರತಿಯೊಂದು ಕಲಾವಿದರ ಪಬ್ಲಿಕೇಶನ್ ಬರಬೇಕಾದ್ರೆ ಜನರ ಬೆಂಬಲ ಇದ್ರನ್ನ ಬರ್ತಾರತ್ತ ಇಷ್ಟು ಮಾತ್ರ ನಾ ಹೇಳಬಲ್ಲೆ.
ಹೌದು, ಬರೋಬ್ಬರಿ ಇದ್ರಕ್ಕ.
ಹ್ಞೂ
ಈಗ ನೀವು ಅನೇಕ ಥರದಲ್ಲಿ ಈಗ ಕಾರ್ಯಕ್ರಮ ಕೊಡಾಕತ್ತೀರಿ.
ಹ್ಞೂ
ನಿಮ್ಮ ಅಪೋಸಿಟ್ ಮೇಳದವ್ರು ಏನಿರ್ತಾರಲ್ಲ, ನೀವು ಹಂತ ಹಂತವಾಗಿ ಹೆಣ್ಣೆ ಬೆಳೆಸ್ತೀರಿ.
ಹ್ಞೂ
ನಿಮಗೆ ಹೆಣ್ಣೆ ಬೆಳೆಸುವಂತ ಹಂಬಲರೇ ಯಾಕೆ ಬಂತು? ಅಂದ್ರೆ ಗಂಡು ಬೆಳೆಸ್ಬೋದಾಗಿತ್ತಲ್ಲ.
ಅದೇ ಹೇಳಿಲ್ಲ, ನಮ್ಮ ತಾಯಿಯವರು ಹೆಣ್ಣು ಬೆಳೆಸ್ತಿದ್ರು. ಅವರು ಅದ ಹೆಣ್ಣು ಬೆಳೆಸ್ಕಿಸಿಂದ ನನಗಿಟ್ಟ ಹೊಟ್ಟಿಗೆ ಹಾಕಿಟ್ಟೆಲ್ಲ ಜೋಪಾನ ಜತನ ಮಾಡಿ ಈ ಮಟ್ಟಕ್ಕೆ ನನ್ನ ತಂದಾರಂದ್ರ, ಹೆಣ್ಣಿನಿಂದ ನಾ ಉದ್ಧಾರ ಆಗೀನಿ ಅಂದ್ರೆ ನಾ ಯಾಕೆ ಗಂಡ ಬೆಳೆಸ್ಬೇಕು, ನಾನು ಹೆಣ್ಣ ಬೆಳೆಸ್ತೇನೆ ಅಂತ ಹೇಳಿ ತಿಳ್ಕೊಂಡು ಅದರಿಂದ ನಾ ಮೆಟ್ಟಿಗೆ ಹತ್ತೀನಿ ಅಂದ್ರೆ ಅದನ್ನ ಬೆಳೆಸ್ಬೇಕಂತ ಒಂದು ಹಠ.
ಹೌದು. ಬರೋಬ್ಬರಿ. ಈಗ ಹಂತ ಹಂತವಾಗಿ ನೀವು ಹಾಗೆ ಕಾರ್ಯಕ್ರಮ
ಇಷ್ಟ ಅಲ್ಲದನ್ನ ಇಷ್ಟಕ್ಕೆ ಇದು ಮಾತು ಮುಗಲಿಲ್ಲ. ನಾಳೆ ನನ್ನ ಮಗ ಅದನ್ನ ಪ್ರೀತಮ್ ಅಂತ ಹೇಳಿ ಅವಂಗಾದ್ರು ನಾ ಹೆಣ್ಣು ಕಲ್ತೀನಿ, ಬಟ್ ನನ್ನ ಮಗ ಹಿಂದಿಲ್ಲ ನಾಳೆ ಗಂಡ ಮೇಳ ಕಲಿಸಿ ಹರದೇಶಿ ಮೇಳದೊಳಗೆ ಹೈಯೆಸ್ಟ್ ಮಾಡಿ ನಿಂದ್ರಿಸೋದು ನಂದೊಂದು ಹಠ ಅದ.
ಹಠ.
ಯಾಕಂದ್ರೆ ನನ್ನಿಂದ ಮುಗಬಾರ್ದು.
ಹೌದು
ನಮ್ಮ ತಾಯಿಯವರು, ನಮ್ಮ ತಾಯಿಯವ್ರದಿಂದ ಅವ್ರ ಹಿಂಬಲ್ ನಾ ತಯಾರದೆ, ನನ್ನಿಂದ ನನ್ನ ಮಗ ತಯಾರಾಗಬೇಕು.
ಹೌದು ಹೌದು ಹೌದು
ಈ ಕಲಾ ಇಲ್ಲಿಗೆ ಮುಗಿಸಕ್ಕೆಲ್ಲ ನಾನು.
ಹೌದು.
ಹೆಣ್ಮಕ್ಳದಾರು ಕೊಟ್ಟ ಮನೆಗೆ, ಅವರಂತೂ ಇಬ್ಬರು ಹೆಣ್ಮಕ್ಳು ಒಬ್ಬ ಗಂಡ್ಮಗ, ಅವರಂತೂ ಕೊಟ್ಟ ಮನೆಗೆ ಹೋಗ್ತಾರ.
ಹೌದು.
ಅವ್ರದ್ರ ಲಗ್ನ ಮಾಡಿ ಕೊಡ್ತಾನೆ. ಮಗ ಒಬ್ಬದಾನ ಸ್ಪೆಷಲಿ, ಅವಂಗಟ ಹರದೇಶ್ ಇದು ಗೀಗಿ ಪದ ಕಲಿಸಿ ಜೀವನ ಮಾಡ್ಕೊತ ಹೋಗ್ಬಿಡ್ದು.
ಬರೋಬರ್ದ್ರಿ ಮೇಡಮ್. ನೀವು ಅನೇಕ ಥರದಲ್ಲಿ ನಿಮ್ಮ ಒಂದು ಸ್ವಲ್ಪ ಗೀಗಿ ಪದ ಕಲಿಯೋ ಟೈಮ್ದಾಗ ನಿಮಗೆ ಯಾವ್ಯಾವ ಥರ ಕಷ್ಟ ಬಂದಾವ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ರಲ್ಲ.
ಕಷ್ಟ ಬಂದಾವಲ್ಲ. ಒಂದು ಯಾವಾಗ್ಲೂ ಡೈರೆಕ್ಟ್ ಈಗ ಸದ್ಯಕ್ಕೆ ಮಗ ಹುಟ್ಟ್ಯದಪ್ಪ ಮನ್ಯಾಗಂದ್ರೆ ಹೊಟ್ಟಿಗೆ ಹಾಕಂಗಿಲ್ಲ. ಅದು ಸಾಲಿ ಕಲಿಬೇಕಾದ್ರೂ ಹೆಂಗೆ ಪರೀಕ್ಷೆ ಬರಿಬೇಕಾಗ್ತದಲ್ಲ, 3 ತಿಂಗಳ ಇದಕ್ಕೆ ನಿದ್ದೆ ಮಾಡಿಲ್ಲ, ನೆಟ್ಟಗ ನಿದ್ದೆ ಮಾಡಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟೆ ಕೂಳಿಲ್ಲ.
ಹೌದು.
ಯಾವಾಗ ಹಟ್ಟಕ್ಕೆ ಬಿದ್ದು, ಹೆಂಗೆ ಹಟ್ಟಕ್ಕೆ ಬಿದ್ದೆಪ್ಪ ಅಂತಂದ್ರೆ ನನ್ನ ಹೊಟ್ಟಿನ ನನ್ನ ಕಾರಣ.
ಹೌದು.
ಇದನ್ನು ಮಾಡ್ಬೇಕಾದ್ರೆ ಒಬ್ರು ಬರೇ ಒಂದು ಚಲೋ ಅಕ್ಕಿ ಅನ್ನ ಉಣ್ತಾರಪ್ಪ ಅಂತಂದ್ರೆ ಯಾವಾಗ ನಾನು ಇದನ್ನು ಉಣ್ತನು.
ಹೌದು.
ಯಾಕಂದ್ರೆ ನನಗೆ ಮೊದಲಂತೂ ಗರೀಬ್ ಪರಿಸ್ಥಿತಿ ನಂದು, ಭಾಳ ಬಡ ಕುಟುಂಬ.
ಬಡ ಕುಟುಂಬ. ಹೌದು.
ಬಡ ಕುಟುಂಬ ಅಂದ್ರೆ ಯಾರೇ ಒಂದು ಚಲೋ ಅರ್ಬಿ ಹಾಕೊಂಡ್ರಂದ್ರೆ ನಾನು ಯಾವಾಗ ಹಾಕೋತೀನಿ ಇಂಥ ಅರ್ಬಿ ಹಿಂಗೆ ಅನಿಸ್ತಿತ್ತು.
ಹೌದು.
ಯಾವಾಗ ಬರೇ ಒಂದೊಂದು ಯಾವ್ರಿ ಪಾರ್ಲೆ ತೊಗೊಂತಿಲ್ಲ ನಾನು ತಿತ್ತು ನಿಲ್ ಇಂಥದ ಹಿಂಗೆ ಅನಿಸ್ತಿತ್ತು ನನಗೆ. ಯಾಕಂದ್ರೆ ಒಂದು 10-10 ರೂಪಾಯಿದು ಒಂದು 5-6 ಚಿಲ್ಲರ ನನ್ನ 5-6 ರೂಪಾಯಿ ಚಿಲ್ಲರ ನನ್ನ ಕೈಯಾಗ ಕೊಟ್ಟರು, ಎಷ್ಟದ ಚಿಲ್ಲರ ಇದು ಹೆಂಗೆ ಲೆಕ್ಕ ಮಾಡಲಿ, ನನಗೂ ಯಾವಾಗಿಂತ ರೊಕ್ಕ ಸಿಗ್ತಿತ್ತು ಹಿಂಗತ್ತಿದೆ. ಈಗಿನ ಮಟ್ಟಕ್ಕೆ ನಾ ಗೀಗಿ ಪದ ಕಲಿತು ಯಾವಾಗ ನಿಂತೀನಿ, ಲಕ್ಷಾಂತರ ವರ್ಷಕ್ಕೊಂದು 5-6 ಲಾಖ ರೂಪಾಯಿ ಲಕ್ಷಾಂತರ ನಾನು ಎಷ್ಟೋ ನೋಟ್ ಎನ್ನಿಸ್ತೇನೆ. ಆದರೂ ಇದೆಲ್ಲ ನನಗಾಗ್ಬೇಕಾದ್ರೆ ನನ್ನ ತಾಯಿನ ಕಾರಣ. ನನಗೆ ಈ ಗೀಗಿ ಪದ ಕಲಾನ ನನ್ನ ಕೈ ಹಿಡ್ದದ.
ಹೌದು ಮೇಡಮ್, ಈಗ ನೀವು ಗೀಗಿ ಪದಕ್ಕೆ ಇಟ್ಟು ಹಂತಕ್ಕೆ ಬೆಳಿಬೇಕಾದ್ರೆ ನಿಮ್ಮ ತಾಯಿನ ಕಾರಣ. ನಿಮ್ಮ ತಾಯಿಯವ್ರನ್ನ ಬಿಟ್ಟು ಮತ್ತೆ ನಿಮಗೆ ಯಾರು ಹೆಚ್ಚು ಬೆಂಬಲ ಕೊಟ್ಟಾರ?
ಹಾಂ, ಇದಕ್ಕೆ ಕಲಿಸಿದಾರಂದ್ರೆ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಗುರು. ಪ್ರತಿಯೊಂದು ವಸ್ತುಕ್ಕೂ ಒಬ್ಬ ಗುರು ಬೇಕೇ ಬೇಕು.
ಹೌದು.
ಪ್ರತಿಯೊಂದು ಸಾಲಿ ಕಲಿಸ್ಬೇಕಾದ್ರೆ ಹೆಂಗೆ ಮಾಸ್ತರ್ ಬೇಕಲ್ಲ, ಹಂಗೆ ಈ ಕಲಾ ಕಲಿಬೇಕಾದ್ರೂ ಒಬ್ಬ ಗುರು ಬೇಕೇ.
ಹೌದು.
ಯಾಕಂದ್ರೆ ಅವ ಕಲಿತಿರ್ತಾನಲ್ಲ, ಅವ ಕಲಿಸಿದೆಲ್ಲ ನಮಗೆಲ್ಲ ತಿಳಿಸ್ಕೊಟ್ಟದು ಮಾಡೋದು ಇತ್ತಪ್ಪ ಅಂತಂದ್ರೆ ಅವ ಯಾವ ಥರ ಹೇಳ್ತಾನೋ ಯಾವ ಥರ ಇಲ್ಲ, ನಾವು ಲಕ್ಷ ಕೊಟ್ಟು ಕಲಿಯಬೇಕು. ಒಬ್ಬ ಗುರು ಅಂದ್ರೆ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ದಿಂದ ನಾ ಇದು ಕಲ್ತಿದ್ದು.
ಇಲ್ಲಿ ಹಂತ ಹಂತವಾಗಿ ನೀವು ಗೀಗಿ ಪದನ ಕಲ್ತು ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಮೇಡಮ್, ನೀವು ಈಗ ಅನೇಕ ಹಳ್ಳಿಗಳಲ್ಲಿ ಕಾರ್ಯಕ್ರಮ ಕೊಡ್ತೀರಿ.
ಹ್ಞೂ.
ಅಲ್ಲಿ ಹಳ್ಳಿ ಹಳ್ಳಿ ಕಾರ್ಯಕ್ರಮ ಕೊಡುವಾಗ ನೀವು ಯಾವ ರೀತಿ ಜನರಿಗೆ ಸಂದೇಶವನ್ನು ಹೇಳ್ತೀರಿ?
ಈ ಗೀಗಿ ಪದದಿಂದ ಇದು ತಿಳಿತದಪ್ಪ ಅಂದ್ರೆ ಹೆಚ್ಚು ಶಿವಶಕ್ತಿವಾದ ಮಾಡ್ತೀವಿ ನಾವು.
ಹೌದು.
ಶಿವಶಕ್ತಿ ಅವರು ಸಂಬಂಧ ಬೆಳೆಸ್ತಾರ, ನಾವು ಶಕ್ತಿನ ಬೆಳೆಸ್ತೀವ. ನಮ್ಮಲ್ಲೇನ ಶಿವಶಕ್ತಿ ಬೆಳೆಸ್ತೀವಪ್ಪ ಅಂತಂದ್ರೆ ಪ್ರತಿಯೊಂದು ಊರಾಗೂ ಗಂಡ ಹೆಚ್ಚ ಹೆಣ್ಣ ಹೆಚ್ಚ ಅಂತೀವ, ಸ್ವಾಭಾವಿಕ ಗಂಡ ಹೆಚ್ಚ ಹೆಣ್ಣು ಹೆಚ್ಚ ಅಂತ ಹೇಳಿ ಮಾತಾಡ್ತೀವಿ.
ಹೌದು. ಹೌದು.
ಆದ್ರೆ ಪಬ್ಲಿಕ್ಗೆ ಜೀವನ ಹಾಳಾಗುವಂಥ ಮಾತು ನಾವು ಪಬ್ಲಿಕ್ಗೆ ಹಾಕಂಗಿಲ್ಲ. ಯಾಕೆ ಹಾಕಂಗಿಲ್ಲಪ್ಪ ಅಂತಂದ್ರೆ ಎಷ್ಟೋ ಮಂದಿ ಇದರಿಂದ ಒಂದೊಂದು ಸಂದೇಶ ಹೋಗ್ತಾವೆ. ಎಷ್ಟೋ ಮಂದಿ ಹೆಣ್ಣಂದ್ರೆ ಏನು ಬಿಡು, ಎಷ್ಟೋ ಮಂದಿ ಈಗ ಇನ್ನ ಕೂಸು ಹೊಟ್ಯಾಗ ಮೂಡರು ತಡ ಇಲ್ದನ ಹೆಣ್ಣಿತ್ತಪ್ಪ ಅಂತಂದ್ರೆ ಹೋಗಿಸಿಂದ ಅಬೋಷನ್ ಮಾಡ್ಕೊಂಡು ತಕೊಂಡು ಹೋಗಿತ್ತಾರ. ಗಂಡ್ಮಗ ಅಂದ್ರೆ ಜಗತ್ತಿನೊಳಗೆ ಮಗ ಹೊಟ್ಟಿಗೆ ಹಾಕ್ತಾನ ಅಂತ ಹೇಳಿ ತಿಳ್ಕೊತಾರ.
ಹೌದು. ಹೌದು.
ಹೆಣ್ಣಿತ್ತಂದ್ರೆ ತೆಗೆದು ಹೋಗಿತ್ತಾರ. ಇದರಿಂದ ನಾ ಸಂದೇಶ ಕೊಡೋದ್ರಿಂದ ಹೆಂಗ ಹೆಣ್ಣು ಎದ್ರೊಳಗೂ ಕಮ್ಮಿ ಇಲ್ಲ, ಹೆಣ್ಣು ಎದ್ರೊಳಗೂ ಕಮ್ಮಿ ಇಲ್ಲ. ಸಾಯೋ ಟೈಮ್ದೊಳಗೆ ಜೀವನದೊಳಗೆ ತನ್ನ ಜೀವಕ್ಕೆ ಜೀವ ಕೊಟ್ಟು ನೋಡೋದು ಹೆಣ್ಣ ನೋಡ್ತದ, ಗಂಡು ನೋಡ್ತತೇನಲ್ಲ, ನಾ ಇಲ್ಲ ನಂಗಿಲ್ಲ.
ಹೌದು.
ಅದ್ರ ಗಂಡಿನೊಳಗೆ ನಾ ಭೇದಿಟ್ಟಲ್ಲ, ಗಂಡ ಮಗನ ನೋಡ್ತಾನ. ಆದ್ರೆ ಹೆಣ್ಣಿನಂಗೆ ಯಾವುದೂ ವಸ್ತುಗೆ ಆಗಂಗಿಲ್ಲ.
ಹೌದು.
ಹೆಣ್ಣು ಗಂಡಂಬ ಅವತಾರ ತೊಡ್ತೈತಿ, ಹೆಣ್ಣಿನ ಅವತಾರ ತೊಡ್ತೈತಿ, ನಾನಾ ಥರ ರೂಪ ತೊಡ್ತೈತಿ ಹೆಣ್ಣ. ಅಂದ್ರೆ ಯಾಕೆ ಇದು ನಾವು ಶಿವಶಕ್ತಿ ವಕ್ವಾದೊಳಗೆ ಹೆಂಗೆ ತಿಳಿಸ್ತೀವಪ್ಪ ಅಂತಂದ್ರೆ, ಗಂಡಗೆ ಹೆಣ್ತಿನೂ ಬೇಕು, ಹೆಣ್ತಿಗೆ ಗಂಡನೂ ಬೇಕು, ಇಬ್ಬರು ಚಂದಂಗಿದ್ರೆ ಜೀವನ ಚಂದಂಗೆ ಆಗ್ತದ.
ಹೌದು.
ಈಗ ನಾವು ಸ್ಟೇಜ್ ಮೇಲೆ ನಿಂದಿರ್ತೀವಿ, ನಾ ಹೆಚ್ಚ ನೀ ಹೆಚ್ಚ, ನಾ ಹೆಚ್ಚ ನೀ ಹೆಚ್ಚ ಅಂತೇಳಿ.
ಹೌದು.
ನಾವು ಅಂದಂಗ ಅವ್ರ ಸಂಸಾರದೊಳಗೆ ನಾ ಹೆಚ್ಚ ನೀ ಹೆಚ್ಚ ಅಂದ್ರೆ ಜೀವನ ಆಗಂಗಿಲ್ಲ.
ಹೌದು.
ಇಬ್ರು ಹೊಂದ್ಕೊಂಡು ನಾವು ಲಾಸ್ಟ್ ಮಂಗಳಾರತಿ ಮಾಡಿ ಬರ್ತೀವಪ್ಪ.
ಹೌದು.
ಯಾಕೆ ಮಂಗಳಾರತಿ ಮಾಡ್ತೀವ? ಶಿವಶಕ್ತಿ ಅವಾಗ ಮಂಗಳಾರತಿ ಮಾಡ್ತಂದ್ರೆ ಇಬ್ರು ಕೂಡಿ ಒಂದಾದಂಗ.
ಹೌದು. ಕೊನೆಯದಾಗಿ.
ಶಿವಶಕ್ತಿ ಕೊನೆಯದಾಗಿ ಇಷ್ಟೆಲ್ಲ ಜಗಳ ಮಾಡ್ನು ಗಂಡ ಹೆಂಡತಿ ಜಗಳ ಯಾವಾಗ ಉಂಡು ಮಣಗುತಕ ಅಂತಿರ್ತಾರಲ್ಲ, ಹಂಗ ನಾವು ಹೊತ್ತು ಹೊಂಡತಕ ಶಿವಶಕ್ತಿ ಮನರಂಜನೆ ಕಾರ್ಯಕ್ರಮ,
ಹೌದು. ಹ್ಮ್. ಹೌದು. ಹೌದು, ಜನರಿಗೆ ಮನರಂಜನೆ.
ಜನರಿಗೆ ಮನರಂಜನೆ.
ಅಂದ್ರೆ ಶಕ್ತಿದು.
ಮತ್ತು ಅದೊಂದು ನಾವು ಮಾಡೋದು ಶಿವ ಪಾರ್ವತಿ ಯಾವಾರ.
ಹೌದು.
ಶಿವ ಯಾವ ಎಷ್ಟು ಓದ್ಕೊಂಡಿರ್ತಾನ ಅವ ಅಷ್ಟು ಪಡ್ಕೋತಾನ ಇಷ್ಟ.
ಅಂದ್ರೆ ಹೌದು. ಹೌದು. ಅಂದ್ರೆ ನೀವು ಬೆಳೆಸೋದು ಶಕ್ತಿದಿಂದ ಶಕ್ತಿ ವಿಶ್ಲೇಷಣೆ ನೀವು ಹೇಳೋದು, ಸಂಬನ ವಿಶ್ಲೇಷಣೆ ಅವ್ರು ಹೇಳೋದು ಕಂಟಿನ್ಯೂ.
ಸಂಬಂಧ ವಿಶ್ಲೇಷಣೆ ಅವ್ರು ಹೇಳ್ತಾರೆ. ಹಾಂ.
ಮ್ಯಾಮ್, ಇದ್ರಾಗ ಹರದೇಶಿ ನಾಗೇಶಿ ಅಂತ ಬರ್ತಾವ. ಇದ್ರಾಗ ಹರದೇಶಿ ಅಂದ್ರೆ ಏನು, ನಾಗೇಶಿ ಅಂದ್ರೆ ಏನು ಅಂತ ನೀವು ಹಾಡ್ತೀರಿ. ಈಗ ಜನರಿಗೆ ಏನಪ್ಪಾ ಅಂದ್ರೆ ಅವಾಚ್ಯ ಶಬ್ದಗಳನ್ನ ಬಳಸಲಾರ್ದೆ ನೀವು ಕಲಾವಂತರಾಗಿ ನೀವು ಒಂದು
ಬಳಸಲಾರ್ದು. ಅವಾಚ್ಯ ಶಬ್ದ ಯಾವಾಗ ಅಂದ್ರ ಏನು ಮಾಡಿದ್ರು ಎಲ್ಲ ಸಂಸಾರದೊಳಗೆ ಬಡ್ದಾಡ್ಕೊಂಡು ಹೋಗ್ತದ್ರಿ. ಇದ್ರೊಳಗೆ ಸಂಸಾರಕ್ಕೆ ಹತ್ಯೆ ಹೋಗಿರ್ತೈತೆ.
ಮಾತು.
ಅವಾಚ್ಯ ಅಂದ್ರೆ ಯಾವ್ದು ಹೊರಗಿಂದಲ್ಲ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಆಧ್ಯಾತ್ಮಿಕ ಆಗಲಿ, ಪಂಚೀಕರಣ ಯಾವುದೇ ಆಗಲಿ, ಎಲ್ಲ ಸಂಸಾರದೊಳಗೆ ಬಡ್ದಾಡ್ಕೊಂಡು ಹೋಗ್ಯದ.
ಹೌದು. ಹೌದು.
ಈಗ ನಾವು ಒಟ್ಟ ಗಂಡ ಹೆಂಡತಿ ಅಂತ ಹೇಳಿ ಬಹಿರಂಗದೊಳಗೆ ಮಾತಾಡ್ತೀವ.
ಹೌದು.
ಹೆಂಗೆ ಗಂಡ ಹೆಂಡತಿಪ್ಪ ಅಂತಂದ್ರೆ ಹೆಂಡ್ತಿ ಹೆಚ್ಚ ಗಂಡ ಕಮ್ಮಿ, ಗಂಡ ಹೆಚ್ಚ ಹೆಂಡತಿ ಕಮ್ಮಿ, ಹಿಂಗೆ ಬಹಿರಂಗದೊಳಗೆ.
ಹೌದು.
ಆಧ್ಯಾತ್ಮಿಕದಾಗೂ ಹಂಗದ.
ಹೌದು.
ಜೀವ ಇದ್ದಾಗನ ಶರೀರ ನಡೀತದ, ಶರೀರ ಇದ್ದಾಗನ ಜೀವಕ್ಕೆ ಇರ್ಲಾಕ ಜಾಗ ಅದ.
ಹೌದು.
ಇವು ಎರಡು ತುರ್ನು ಬಿಟ್ಟು ಹೆಂಗೆ ಇಲ್ಲಲ್ಲ ಜೀವನದೊಳಗೆ ಅಷ್ಟ ಶಿವನ ಬಿಟ್ಟ ಶಕ್ತಿ ಇಲ್ಲ, ಶಕ್ತಿನ ಬಿಟ್ಟು ಶಿವ ಇಲ್ಲ. ನಮ್ಮ ಮನರಂಜನೆ ಕಾರ್ಯಕ್ರಮ ಕೊಡೋ ಸಂಬಂಧ ಇಷ್ಟ ಮಾಡ್ತೀವಿ ವಿನಃ ಯಾರ ಗಂಡ ಹೆಂಡತಿಗೆ ಜಗಳ ಹಚ್ಚಬೇಕು, ಗಂಡ ಹೆಂಡತಿಗೆ ನಾವು ಮಾತಾಡಿರುವಂಥ ಮಾತು ಕೇಳಿದ್ರೆ ಅವ್ರ ಸಂಸಾರದೊಳಗೆ ಅಡೆತಡೆ ಬಂದರೂ ಸಂಸಾರ ಸುದ್ದಾಗಿ ಹೋಗಿರ್ಬೇಕು. ಇಂಥ ಮಾತು ಸ್ಟೇಜ್ಗೆ ಅಂದ್ರೆ ಪಬ್ಲಿಕ್ಗೆ ಹಾಕ್ತೀವಿ.
ಹೌದು, ಬರೋಬರ್.
ನಮ್ಮಿಂದ ಮತ್ತೊಬ್ಬರ ಸಂಸಾರ ಹಾಳಾಗ್ಲತ್ತಲ್ಲ.
ಹೌದು. ಮ್ಯಾಮ್, ಈಗ ನೀವು ಹೇಳೋದು ಬರೋಬರಿ ಅದ. ಬಟ್ ಈಗ ಹೆಂಗ ಈ ಗೀಗಿ ಪದ ಅನ್ನೋದು ಹಿಂದಕ್ಕೆ ಅಡಿಗೆ ಹೋಗಿತ್ತು, ಅದನ್ನ ಪ್ರಾಮುಖ್ಯವಾಗಿ ತಂದವ್ರು ಯಾರಪ್ಪ ಅಂತಂದ್ರ?
ಅಡಿಗೆ ಹೋಗಿತ್ತು ಅಂತ ಹಂಗಲ್ಲ, ನಾನ ದೊಡ್ಡಕೆತ್ನ ಅಂತ ಇಲ್ಲ, ಅಡಿಗೆದು ಹೋಗಿದ್ದಿಲ್ಲ.
ಹೌದು.
ಮೊದ್ಲಿನ ಮಾತಂದ್ರೆ ಕ್ಯಾಡಿಗೆ ಬಾಗಪ್ಪ ಆಗಲಿ, ಆಮ್ಯಾಗ ಈ ನಮ್ಮ ಮದರಿ ಬಾಗಪ್ಪ ಕಕ್ಕ ಅವರಾಗಲಿ, ಮತ್ತು ಮೇಲಾಗಿ ದೊಡ್ಡ ದೊಡ್ಡ ಕಲಾವಿದ ನಮ್ಮ ಶಿವನಾಳ ಲಕ್ಷ್ಮಣ ಕಕ್ಕ ಅವರಾಗಲಿ, ಆಮ್ಯಾಗ ಶಿರಗೂರು ಮುತ್ತವಾಗಲಿ, ರಾಣವ ಆಗಲಿ, ಬಾಡಿಗೆ ದುಂಡವಾಗಲಿ, ಇವರೆಲ್ಲ ದೊಡ್ಡ ಖ್ಯಾತ ಕಲಾವಿದರು.
ಹೌದು. ಹೌದು.
ಅವ್ರ ಕಾಲಿನೊಳಗಿಂದ ಒಂದು ಧೂಳಲ್ಲ ನಾನು, ಅವ್ರ ಕಾಲಿನೊಳಗಿಂದ ಒಂದು ಧೂಳನ್ನ ಆಗಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ಅವರು, ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ಅವರು ನಮ್ಗೆ ಹಾಯೆಷ್ಟು ಹಾಡ್ತಿದ್ರು, ನಮ್ಗೆ ಚಂದ ಎಲ್ಲ ವಿಶ್ಲೇಷಣೆ ಮಾಡಿ ಕೊಡ್ತಿದ್ರು.
ಹೌದು.
ಆದ್ರೆ ಅವಾಗ ಯೂಟ್ಯೂಬ್ ಚಾನೆಲ್ ಇದ್ದಿದ್ದಿಲ್ಲ.
ಆ ಟೈಮ್ದಾಗ. ಹೌದು.
ಅವ್ರ ಕಾರ್ಯಕ್ರಮ ಕೊಡುವಂಥ ಟೈಮ್ದೊಳಗೆ ಯೂಟ್ಯೂಬ್ ಚಾನೆಲ್ ಇದ್ದಿದ್ದಿಲ್ಲ, ಅನಂಟ್ಲೆ ಅವ್ರಿಗೆ ಪಬ್ಲಿಕೇಶನ್ ಬರಕ್ಕೆ ಆಗಿಲ್ಲ.
ಹೌದು.
ಈಗ
ಇವಾಗ ಇದು ಕಂಪ್ಯೂಟರ್ ಯುಗ, ಕಲಿಯುಗದೊಳಗೆ ಇದೊಂದು ಕಂಪ್ಯೂಟರ್ ಯುಗ.
ಹೌದು
ಯಾವಾಗ ನಾವು ಇತ್ತಿತ್ಲಾಗ ಕಲಿತ 10 ವರ್ಷದೊಳಗೆ ಬಂದೀವ. ಆಮ್ಯಾಗ ನಮ್ಮ ಯೂಟ್ಯೂಬ್ ಚಾನೆಲ್ದವ್ರು ಎಲ್ಲರೂ, ನಮ್ಮ ಅಣ್ಣ ತಮ್ಮನ ಸ್ವರೂಪದವ್ರು ಎಲ್ಲರೂ ಚೊಕ್ಕ ಬಂದ್ರಲ್ಲ, ಯಾವ ಸಂತೋಣ ಆಗಲಿ, ಆಮ್ಯಾಗ ರವಿ ಅಣ್ಣ ಆಗಲಿ, ಆಮ್ಯಾಗ ರೇವಣ್ ಸಿದ್ದಣ್ಣ ಆಗಲಿ, ವಿಜು ಅಣ್ಣ ಆಗಲಿ, ಖಾಜು ಅಣ್ಣ ಆಗಲಿ, ಇವರೆಲ್ಲ ಯಾವಾಗ ನನ್ನ ನನ್ನ ಆತ್ಮೀಯರು ಇವರೆಲ್ಲರೂ.
ಹೌದು
ಇವ್ರು ಯಾವಾಗ ಬಂದ ಪಬ್ಲಿಕೇಶನ್ ನಾವು ವಿದ್ಯಾ ಇಲ್ಲೇ ಅದಾಳ, ಇದ ಮೂಲ್ಯಾಗ ಅದಾಳ, ಹಿಂಗ ಗೀಗಿ ಪದ ಅಂದ್ರೆ ಗೀಗಿ ಪದಕ್ಕೆ ಒಂದು ಕಳಸು ತಂದು ಕೊಟ್ಟವ್ರು ನಮ್ಮ ಯೂಟ್ಯೂಬ್ ಚಾನೆಲ್ದವರು.
ಹೌದು ಮ್ಯಾಮ್,
ಗೀಗಿ ಪದಕ್ಕೆ ಒಂದು ಕಳಸು ತಂದು ಕೊಟ್ಟಾರ ಅವ್ರು.
ಹ್ಞೂ
ಯಾಕಂದ್ರೆ ಗೀಗಿ ಪದ ಅಂದ್ರೆ ಇರ್ಬೇಕು ಬಿಡು, ಯಾಕಂದ್ರೆ ಹಾಡ್ತಾರಲ್ಲ, ಒಂದ್ 3 ಮಂದಿ ಇರ್ತಾರ, ಡಬ್ ತಗೊಂಡು ಹಾಡ್ತಾರ, ಹಿಂಗೆ ಅನಿಸ್ತಿತ್ತು.
ಹೌದು
ಬಟ್ ಗೀಗಿ ಪದೊಳಗೆ ಇದ ಮರ್ಮ ಐತಿ, ಇಂಥವ್ರು ಹಿಂಗೆ ಅದಾರ ಅನ್ನುವಂಥ ತೋರಿಸ್ಕೊಟ್ಟ ಯೂಟ್ಯೂಬ್ ಚಾನೆಲ್ದವ್ರು.
ಹೌದು, ಬರೋಬರ್. ಈಗ ಹಂತ ಹಂತವಾಗಿ ನೀವು ಕಾರ್ಯಕ್ರಮ ಕೊಡ್ತೀರಿ. ಕಾರ್ಯಕ್ರಮ ಕೊಡೋದ್ರಿಂದ ನೀವು ಯಾವ ರೀತಿ ಜನರಿಗೆ ಪ್ರೋತ್ಸಾಹನ ನೀಡ್ತೀರಿ, ಅದೇ ರೀತಿ ನಿಮಗೂ ಅಭಿಮಾನಿಗಳ ಬಳಗು ಐತಿ, ಅದೇ ರೀತಿ ಅಣ್ಣತಮ್ಮರ ಬಳಗುನು ನಿಮಗೈತಿ.
ಸಿಕ್ಕಾಪಟ್ಟೆ.
ಎಷ್ಟೋ ರಕ್ಷಾಬಂಧನಕ್ಕೆ ನಾವು ಕೂಡ ಬಂದೀವಿ ಮ್ಯಾಮ್.
ಹೌದು ಹೌದು ಹೌದು.
ಎಷ್ಟೋ ಅಭಿಮಾನಿಗಳು ಸಹಿತ.
ನನಗೆ ಅಣ್ಣತಮ್ಮರು ಇಲ್ಲ ಅನ್ನುವಂಥದ್ದೊಂದು ಫೀಲ್ ಮಾಡಿ ಕೊಟ್ಟಿಲ್ಲ.
ಹೌದು
ನಮ್ಮ ಕಾಜೋನಾಗಲಿ, ಇಜೋನಾಗಲಿ, ಶಿವ ಆಗಲಿ, ಆಮ್ಯಾಗ ಇನ್ನ ಕೆಲವೊಂದ್ರ ಇವ್ರ ಇವ್ರ ಅಂತಂದ್ರೆ ಸ್ವಾರ್ಥಿ ಆಗ್ತದ, ಅವ್ರ ನಷ್ಟ ಅಂತೇಳಿ.
ಹೌದು
ಜಗತ್ತಿನೊಳಗೆ ಎಷ್ಟು ಬಿ ಅದಾರಲ್ಲ ಅಣ್ಣತಮ್ಮರ, ಎಲ್ಲ ನನ್ನ ಅಣ್ಣ ತಮ್ಮನ ಸ್ವರೂಪ.
ಹೌದು
ನನಗೆ ಅಣ್ಣತಮ್ಮರು ಇಲ್ಲ ನಾ ಬಿಟ್ಟು ನನಗೆ ಕಮ್ಮಿ ಇಲ್ಲ.
ಹೌದು
ಪ್ರತಿಯೊಂದು ಊರಿಗೆ ಹೋದ್ರು ಏನೂ ಇಲ್ಲ, ಒಂದೊಂದು ಸಾವಿರ ಸಾವಿರ ಗಂಟ್ಲೆ ಅಣ್ಣತಮ್ಮರು ಅದಾರ.
ಹೌದು. ಅಕ್ಕ, ನೀವು ಆಗಿನ ಬಡ ಕುಟುಂಬದಲ್ಲಿ ಹಿಂಗೆ ಬದಲಾವಣೆಯನ್ನ ಆಗ್ಯದ. ಆ ಬದಲಾವಣೆಕ ಮತ್ತು ಈ ಬದಲಾವಣೆಕ ಏನು ವ್ಯತ್ಯಾಸ ಅದ್ರಿ?
ಭಾಳ ಫರಕ್ ಅದ ರೀ ಇದ್ರೊಳಗೆ. ಯಾಕಂದ್ರೆ ಅವಾಗಿನ ಪರಿಸ್ಥಿತಿಗೆ ಈಗಿನ ಪರಿಸ್ಥಿತಿಗೆ ಅವಾಗ ಬರೇ ಒಂದು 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 ಸೈಕಲ್ ಖರೀದಿ ಮಾಡೋ ತಾಕತ್ ನನ್ನಲ್ಲಿ ಇದ್ದಿದ್ದಿಲ್ಲ, ಬರೇ ಒಂದು ಸೈಕಲ್.
ಹೌದು ಹೌದು
ಈಗ ಹಂಗಿಲ್ಲ. ಯಾವಾಗ ಗೀಗಿ ಪದ ಕಲಿತ ಒಂದು 3 ವರ್ಷದಾಗ, ಅಂದ್ರೆ 10 ವರ್ಷ ಆತ ಗೀಗಿ ಪದ ಕಾರ್ಯಕ್ರಮ ಕೊಡತ್ತಿದ್ನಿ. ಅದ್ರೊಳಗೆ 2 ವರ್ಷ ಲಾಕ್ಡೌನ್ದಾಗೆ ಹೋಯ್ತು.
ಹೌದು
ಅದ್ರ ಮುಂದೆ ಅದರ ಲಾಕ್ಡೌನ್ ಬಿದ್ದು ಓಪನ್ ಆದ್ಮೇಲತ್ತ ಇವಾಗ ಸದ್ಯಕ್ಕೆ ಅಂದ್ರೆ ಇದು ಗೀಗಿ ಪದ ನಮ್ಮ ಕಲದ ಮ್ಯಾಗ ಅಂದ್ರೆ ಮೊಟ್ಟ ಮೊದಲಿಗೆ ಒಂದು ಬೋರ್ ಹೊಡಿಸಿದೆ 1,80,000 ಬೋರಿಗೆ.
ಹೌದು ಹೌದು. ಬೋರ್. ಹೌದು.
ಆಮೇಲೆ ಅಂದ್ರೆ ಮನೆ ಕಟ್ಟಬೇಕಾದ್ರೆ ಮೊದಲು ನೀರು ಬೇಕಂತೇಳಿ
ಮನೇನು ಕಟ್ಸಿರಿ. ಹೌದು
ಮೊದಲು ಬೋರ್ ಹೊಡಿಸಿದೆ. ಆಮ್ಯಾಗ ಏನೋ ಸ್ಲಾಪ್ ಅಂತೂ ಏನು ಹಾಕಿಲ್ಲ, ಇದ್ದಟ್ರೊಳಗೆ ನಾರ್ಮಲ್ದೊಳಗೆ ಅಂದ್ರೆ ಒಂದು 7.5 ಲಕ್ಷ ಕೊಟ್ಟ ಮನೆ ಕಟ್ಟಿಸಿದೆ.
ಹೌದು
ಆಮೇಲೆ ನನಗೆ ಇಲ್ಲಿದಿಂದನ ಸ್ವಲ್ಪ ಆ ಕಡೆ ಈ ಕಡೆ ಹೊರಗೆ ಕಾಯಿಪಲ್ಯ ಹಂಗೆ ಹಿಂಗೆ ತರಬೇಕಾದ್ರೆ, ಸಂತೆ ಬಾಜಾರ ತಿರ್ಗಾಡ್ಬೇಕಾದ್ರೆ ಗಾಡಿ ಬೇಕಂತ ಹೇಳಿ 1,20,000 ಕೊಟ್ಟು ಒಂದು ಶೋರೂಮ್ ಗಾಡಿ ಅಂದ್ರೆ ಸ್ಕೂಟಿ ಖರೀದಿ ಮಾಡಿದೆ.
ಹೌದು ಹೌದು ಹಾಂ
ಇವಾಗ ಇಷ್ಟೆಲ್ಲ ಆದ್ಮೇಲತ್ತ ಇದು ಬೋರ್ ಆಯಿತು, ಮನೆ ಆಯಿತು, ಆಮೇಲೆ ಸ್ಕೂಟಿನೂ ತೊಗೊಂಡೆ. ಈಗ ನಮ್ಮ ಕಾರ್ಯಕ್ರಮದಾಗ ಎಲ್ಲ ಕಡೆ ತಿರ್ಗಾಡಕಂತ ಹೇಳಿ 11,65,000 ಕೊಟ್ಟು ಒಂದು ಕಾರ್ ಗಾಡಿ ಖರೀದಿ ಮಾಡಿದೆ.
ಹೌದು ಹೌದು. ಅಂದ್ರೆ ಈಗ ಇಲ್ಲೇ, ಹೌದು, ಅಂದ್ರೆ ಇಲ್ಲೇ ಸಮೀಪ ಇತ್ತಪ್ಪ ಅಂದ್ರೆ ಬಸ್ಸಿಗೆ ಹೋಗಬೇಕಾಗ್ತದ.
ಈಗ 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 ಪದದ ಮ್ಯಾಗ.
ಅಂದ್ರೆ ಬೇಲೂರಿಗೆ ದೂರಿನ ಪ್ರವಾಸ ಇತ್ತಂದ್ರೆ ಬಸ್ಸಿಗೆ ಅನರ್ಥ ಆಗ್ತದ ಅಂತೇಳಿ ಈ ಕಾರ್ ಗಾಡಿಯನ್ನು ಖರೀದಿ ಮಾಡಿರಿ.
ಗಾಡಿ ಬೇಕಲ್ಲ.
ಹೌದು, ಒಳ್ಳೆ ರೀತಿಯ ಕಲಾವಂತರು. ಇದು ಎಲ್ಲ ಮಾಡೋದ್ರಿಂದ ಗೀಗಿ ಪದದ ಹಣದಿಂದ.
ಇದೆಲ್ಲ ನನ್ನ ಮನ್ಯಾಗ ಒಂದು ನಾಯಿ ರೊಟ್ಟಿ ತಿದ್ದದಪ್ಪ ಅಂದ್ರೆ ಗೀಗಿ ಪದದ ನಮ್ಮ ಕಲದ ಮ್ಯಾಗಿಂದೆ.
ಹೌದು ಮೇಡಮ್, ಹೌದು. ಜಸ್ಟ್ ಈಗ ನೀವು ಸಾಹಿತ್ಯವನ್ನು ಯಾರು ಹಾಡ್ತೀರಿ ಮ್ಯಾಮ್?
ಸಾಹಿತ್ಯ ಹೇಳಬೇಕಪ್ಪ ಅಂತಂದ್ರೆ ಪ್ರಥಮದೊಳಗೆ ಈಗಂತೂ ಜಗತ್ತಿನೊಳಗೆ ಜೈಬಿರಿ ಹೊಡೆಸ್ಕೊಂಡು ಜಗತ್ತಿನೊಳಗೆ ಎರಡನೇ ದೇವ್ರು ಅದಾರ ಯಾರಪ್ಪ ಅಂತಂದ್ರೆ ಅಂದೇವಾಡಿ ಗೈಬಿ ಸಾಬ್ರಿಗೆ ಹೆಚ್ಚು ಪದ್ಯಗಳು ಬಳಸ್ತೀವಿ.
ಹೌದು.
ಆಮೇಲೆ ಸೆಕೆಂಡ್ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರು.
ಹೌದು.
ಪಾನಮಂಗಳೂರು ದುರ್ಯೋಧನ ಮಾಸ್ತರ್ದ ಪದ್ಯ ಹೆಂಗಪ್ಪ ಅಂತಂದ್ರೆ ವಿಶೇಷ ಗಂಡ ಹಾಡೋರಿಗೆ ಮುರಿ ತಾಕತ್ ಆಗಂಗಿಲ್ಲ.
ಹೌದು.
ಆಮ್ಯಾಗ ನಮ್ಮ ಗೈಬಿ ಸಾಬ್ರು ಮಾಡ್ತಾರೆ, ಅವರು ಚಂದ ಮಾಡ್ತಾರೆ ಪದಗಳು, ಆದ್ರೂ ಬಿಚ್ಚಳ ಗುಮ್ಮಿನ ವ್ಯವಹಾರಕ್ಕೆ ಹೋಗ್ತಾರೆ ಅವರು ಭೀ.
ಹೌದು.
ಹಿಂಗಾಗಿ ನಾವು ವಿಶೇಷ ಹೆಚ್ಚು ಈಗ ಹೊಟ್ಟೆ ತುಂಬಿಕೊಳ್ಳೋದು ಏನಪ್ಪ ಅಂತಂದ್ರೆ ನಾವು ಇಷ್ಟೆಲ್ಲ ಗೀಗಿ ಪದವರು ಆಗಲಿ, ಭಜನದವ್ರ, ಚೌಡಿಕೆಯವರ, ಡೊಳ್ಳಿನವ್ರು, ಇವ್ರು ಯಾರ ಮಾಡ್ಬೇಕಾದ್ರೂ ಗೈಬಿ ಸಾಬ್ರ ಪದ ಇದ್ದಾಗನ ನಮಗೆಲ್ಲ ಎರಡನೇ ದೇವ್ರವರು.
ಹೌದು. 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 ಓಕೆ.
ಗೈಬಿ ಸಾಬ್ರು, ಅಂದೇವಾಡಿ ಗೈಬಿ ಸಾಬ್ರು ಎರಡನೇ ದೇವ್ರು ಇದ್ದಾಗ, ಯಾಕಂದ್ರೆ ಅವ್ರ ಪದ್ಯ ತೊಗೊಂಡು ನಾವು ಹಾಡ್ತೀವಪ್ಪ ಅಂತಂದ್ರೆ ಎರಡನೇ ದೇವ್ರು ಇದ್ದಾಗ ನಮ್ಮ ಕಲಿಯುಗದೊಳಗವರು.
ಹೌದು. ಹೌದು. ಅಕ್ಕರ, ಈಗ ಗೈಬಿಷ್ ಮಾಸ್ತರ್ನ ಪದ್ಯ, ದುರ್ಯೋಧನ ಮಾಸ್ತರ್ ಪದ್ಯನೂ ಹಾಡ್ತೀರಿ. ಈಗ ಗೈಬಿಷ್ ಮಾಸ್ತರ್ ಅವರ ಪದ್ಯ ಹಾಡಿದ್ರಿಪ್ಪ ಅಂದ್ರೆ ದುರ್ಯೋಧನ ಮಾಸ್ತರ್ ಏನಾರೇ ಅನ್ಬೋದಲ್ಲ ನಿಮ್ಗೆ?
ಏನೂ ಇಲ್ಲ.
ಅಂದ್ರೆ ದುರ್ಯೋಧನ ಮಾಸ್ತರ್ ಪದ್ಯ.
ಅವರು ಈಗ ನಮಗ ಎರಡನೇ ದೇವರ ಗೈಬಿ ಸಾಬರಾಗಲಿ ಅಂತ ನಾವು ಅಂತೀವ.
ಹೌದು. ಹೌದು.
ಅವ್ರವ್ರೆಲ್ಲ ಅಣ್ಣತಮ್ಮರೇ ಕಲಾವಿದ್ರ ಅದೇನಂತಾರಲ್ಲ, ಒಂದು ಮಾತು ಹೇಳ್ತಾರ ನೋಡ್ರಿ, ರವಿ ಕಾಣಲ್ದ ಕವಿ ಕಾಣ್ತಾನಂತ.
ಹೌದು.
ಹಂಗೆ ಅವ್ರು ಏನು ತಯಾರು ಮಾಡಿರ್ತಾರ ಅವ್ರದ್ದು ಅವ್ರ ಕಲೆ, ಇವ್ರದ್ದು ಇವ್ರ ಕಲೆ, ಸಂಗಟ ಇವ್ರ ಸಂಗಟ ಇರ್ತದೆ.
ಹೌದು.
ಆದರೂ ಕಲೆ ಒಳಗೆ ಭೇದಿಲ್ಲ. ಅವ್ರು ಬೆಳೆಸ್ಬೇಕಾದ್ರೂ ಶಿವಶಕ್ತಿನೇ, ಇವ್ರು ಬೆಳೆಸ್ಬೇಕಾದ್ರೂ ಶಿವಶಕ್ತಿನೇ.
ಹೌದು.
ಹರದೇಶಿ ನಾಗೇಶಿ ಇವರು ಹೆಣ್ಣಿಂದು ಗಂಡಿಂದು ಎರಡು ತಯಾರು ಮಾಡ್ತಾರೆ ಗೈಬಿ ಸಾಬ್ರು.
ಹೌದು.
ಇವ್ರು ದುರ್ಯೋಧನ ಮಾಸ್ತರು ಅಷ್ಟ.
ಹೌದು.
ಖರೆ ಅವರೆಲ್ಲ ಅವ್ರಲ್ಲಿ ಭೇದಿಲ್ಲ. ಹಾಂ ಹಾಂ ಕಲೆ ಒಳಗೆ ಭೇದ ಮಾಡಕ್ಕೆ ಬರಂಗೇ ಇಲ್ಲ.
ಅಕ್ಕರಿ. ಹೌದು ಅಕ್ಕರಿ, ಈಗ ನೀವು ಲಾಸ್ಟ್ ಸಾಹಿತ್ಯನ ಹಾಡಿ ಮುಕ್ತಾಯಗೊಳಿಸೋ ಕೊನೆ ಟೈಮ್ದಾಗ ಒಂದು ನುಡಿ ಇರ್ತೈತ್ರಲ್ಲ, ಆ ಟೈಮ್ದಾಗ ಏನ ಹೆಸರ ನಿಮ್ದು ಹಾಕೋತಿರೋ ಏನು ಸಾಹಿತ್ಯ ಬರ್ದವ್ರದ್ದು ಹೆಸರು ಹಾಕೋತಿರೋ?
ಏ ಇಲ್ಲ, ಜರ್ ಕರ್ತ ಒಂದು ಕವಿ ಮಾಡಿದ ಕೊಟ್ಟದ ಕವಿಗೆ ನಮ್ಮ ಹೆಸರು ಹಾಕೊಂಡಿವಂದ್ರೆ 1000 ಆಕಳಕ್ಕೆ ಒಂದಟ್ಟು ಪಾಪ ಬರ್ತದ ಒಂದು ಮನುಷ್ಯನಲ್ಲಿ.
ಹೌದು.
ಪ್ರತಿಯೊಂದು ಕಲಾವಂತ ಬೆಳೆಸೋಂಗ ಅವ ಮಾಡ್ಬೇಕಾದ್ರ ತನ್ನ ಮನಿ ಮಾರ ತಂದು ಎಲ್ಲ ಒತ್ತಿ ಒಗೆದಿರ್ತಾನ.
ಹೌದು.
ತನ್ನ ಮನಿ ಮಾರ ಹಾಳೆ ಆಗ್ತತಿ. ಯಾಕಂದ್ರೆ ವಿಶೇಷ ಪದ ಬರೆಯೋರಿಗೆ ದೇವ್ರ ಶ್ರಾಪ ಇರ್ತದೆ. ಯಾಕಂದ್ರೆ ದೇವ್ರ ಕುಂಡ್ಲಿಕ್ಕಿತಿ ತೆಗಿತಾರ ಅವ್ರ.
ಹೌದು.
ಅವ್ರ ಮನಿ ಮಾರ ಎಲ್ಲ ಒತ್ತಿ ಒಗೆದು ಹೊಟ್ಟಿಗೆ ತಣ್ಣೀರು ಬಟ್ಟಿ ಕಟ್ಕೊಂಡು ಇದನ್ನ ಮಾಡಿರ್ತಾರೋ ಅವ್ರು ಅದನ್ನ ಅಷ್ಟೆಲ್ಲ ಪುರಾಣ ಓದಿ ತೆಗಿಬೇಕಾದ್ರೆ ಎಷ್ಟೆಷ್ಟೋ ಅವ್ರದ್ದು ಹಾಳಾಗಿರ್ತೈತಿ. ಅಂಥ ಕವಿಗಳದ್ ಹೆಸರು ಹಾಕೋದು ಬಿಟ್ಟು ಕೊಟ್ಟು ನಾವು ಮಾಡ್ಕೊಂಡಿದ್ದೀವಪ್ಪ ಅಂತಂದ್ರೆ ಸ್ವಂತ ನಾ ಮಾಡ್ಕೊಂಡಿದ್ದೆ ಅಂದ್ರೆ ನನ್ನ ಹೆಸರು ಹಾಕೊಂಡಿರ್ತಾನೆ.
ಹೌದು.
ಅಂದ್ರೆ ಅಲ್ಲಿದಲ್ಲೇ ಸ್ಟೇಜ್ ಮ್ಯಾಗ ನಿಂತ್ಕೊಂಡು ಅಲ್ಲಿದಲ್ಲೇ ಸುತ್ತೇನಲ್ಲ ಪದನ, ಅವಾಗ ನನ್ನ ಹೆಸರು ಹಾಕೊಂಡಿರ್ತೇನೆ.
ಹೌದು.
ಕವಿಗಳದಿತ್ತಪ್ಪ ಅಂತಂದ್ರೆ ಇಲ್ಲ, ಅವ್ರದ್ದು ಅವ್ರ ಹೆಸರು ಅವ್ರದ್ದು ಹಾಕಿಬಿಡ್ತೇನೆ.
ಹೌದು.
ಅದ್ರೊಳಗೆ ಎಷ್ಟೋ ವಿಷಯ ನಮಗೆ ಒಳಚಾಡ್ರು ಸಹಿತ ಕವಿಗಳ್ದು ಹಾಕಿಬಿಟ್ಟಿರ್ತೇನೆ ನಾ ಗುರುಗಳದನ್ನ.
ವಿಶೇಷವಾಗಿ.
ಹ್ಞೂ ಹ್ಞೂ
ಹೌದು ಮ್ಯಾಮ್. ಈಗ ನೀವು ಪದ್ಯಗಳನ್ನು ಹಾಡ್ತೀರಿ. ಆ ಪದ್ಯಗಳನ್ನು ಹಾಡೋದ್ರಿಂದ ಈಗ ಅನೇಕ ಥರದ ಈ ಯಾವ ಶಬ್ದಗಳನ್ನು ಈಗ ಜನರು ಮಾತಾಡ್ತಾರೆ ನಿಮ್ಗೆ.
ಪದ್ಯದೊಳಗೆ ಅಶ್ಲೀಲ ಶಬ್ದ ಇದ್ರೂ ಮುಚ್ಚಿಟ್ಟು ಹಾಡ್ತೀವಿ.
ಹಾ, ಅದು ಬೇಕಾಗ್ಯದ ಮೇಡಮ್.
ಇದು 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 ಮೊದಲಿನ ಮಾತ.
ಹೌದು.
ಯಾಕಪ್ಪ ಅಂತಂದ್ರೆ ಕವಿ ಮಾಡುವಂಥ ಟೈಮ್ದ ತನ್ನ ಉಗ್ರ ತುಂಬಿ ಕಿಸಿಂದ ಯಾವ ಆ ಅವತಾರ ಕೀಳೋದನ್ನ ಆ ಪದ್ಯ ಬರ್ದಿರ್ತಾನವ.
ಹೌದು.
ಅದ್ರೊಳಗೆ ಕೆಟ್ಟದಿತ್ತಪ್ಪ ಅಂತಂದ್ರೆ ಸ್ವಲ್ಪ ಮುಚ್ಚಿಟ್ಟು ಹಾಡೋದು.
ಹೌದು, ಕವಿ ಅದನ್ನ ಹಾಡೋದು ಖರೆ, ಮುಚ್ಚಿಟ್ಟು ಹಾಡೋದು.
ಮುಚ್ಚಿಟ್ಟು ಹಾಡೋದು.
ಹೌದು.
ಈಗ ಹೊಲಸು ಬರ್ದಿರ್ತಾನವ, ಅದ್ರೊಳಗೆ ಏನ್ರಿ ಹೊಲಸು ಬರ್ದಿರ್ತಾನಪ್ಪ ಅಂತಂದ್ರೆ ನಾವು ಅದನ್ನ ಸ್ವಲ್ಪ ಮುಚ್ಚಿಟ್ಟು ಹಾಡಿದೀವಿ ಅಂದ್ರೆ ಕೂತಿರುವಂಥ ಜನರ ದೃಷ್ಟಿ ಒಳಗೆ
ಪೆಟ್ಟತ್ತಲ್ಲ.
ಹೌದು, ಮನ್ಸು.
ಒಂಥರ ಏನು ಅಡ್ಡಿಲ್ಲ ಬಾಯಿ ಅಂದ್ರೆ ಸ್ವಲ್ಪ ಶ್ಲೋಕ ಆಗಲಿ, ಸ್ಮೂತ್ ಆಗಲಿ ಬರ್ತದೆ. ಭಾಳ ಅಶ್ಲೀಲ ಮಾತಾಡೋ ಹಾಡ್ಕಿ ಅಲ್ಲ.
ಹೌದು
ಭಾಳ ನಾ ಹೊಲಸು, ನೀ ಹೇಸಿ, ನಾ ಹೇಸಿ, ನಾ ಹಂಗ ನೀ ಹಿಂಗ. ಮತ್ತು ಮೊದ್ಲಿನ ಮಾತು ಇದ್ರೊಳಗೆ ನಮ್ಮ ಪರ್ಸ್ನಲ್ ವ್ಯವಹಾರಗಳು ತೆಗೆದು ಕಿಸಿಂದ ಹಾಡ್ಕೆ ಒಳಗೆ ಹಾಕೋರು ರಗಡ್ ಮಂದಿ ಅದಾರ ಈಗಿನ ದಿನಮಾನದೊಳಗೆ.
ಹೌದು.
ಅದು ಮಾಡ್ರೆ ಅದು ನಿಜವಾಗಿ ಕಲಾವಿದರ ಲಕ್ಷಣನ ಅಲ್ಲ.
ಬರೋಬರ್. ಈಗ ಹಂತ ಹಂತವಾಗಿ ನೀವು ಕಾರ್ಯಕ್ರಮ ಕೊಡ್ತೀರಿ. ಕಾರ್ಯಕ್ರಮ ಕೊಡೋದ್ರಿಂದ ನೀವು ಯಾವ ರೀತಿ ಜನರಿಗೆ ಪ್ರೋತ್ಸಾಹನ ನೀಡ್ತೀರಿ, ಅದೇ ರೀತಿ ನಿಮಗೂ ಅಭಿಮಾನಿಗಳ ಬಳಗು ಐತಿ, ಅದೇ ರೀತಿ ಅಣ್ಣತಮ್ಮರ ಬಳಗುನು ನಿಮಗೈತಿ.
ಸಿಕ್ಕಾಪಟ್ಟೆ. ಹ್ಞೂ,
ಎಷ್ಟೋ ರಕ್ಷಾಬಂಧನಕ್ಕೆ ನಾವು ಕೂಡ ಬಂದೀವಿ ಮ್ಯಾಮ್.
ಹೌದು ಹೌದು ಹೌದು.
ಎಷ್ಟೋ ಅಭಿಮಾನಿಗಳು ಸಹಿತ.
ನನಗೆ ಅಣ್ತಮ್ಮರು ಇಲ್ಲ ಅನ್ನುವಂಥದ್ದೊಂದು ಫೀಲ್ ಮಾಡಿ ಕೊಟ್ಟಿಲ್ಲ.
ಹೌದು
ನಮ್ಮ ಕಾಜೋನಾಗಲಿ, ಇಜೋನಾಗಲಿ, ಶಿವ ಆಗಲಿ, ಆಮ್ಯಾಗ ಇನ್ನ ಕೆಲವೊಂದ್ರೆ ಇವರ ಇವರ ಅಂತಂದ್ರೆ ಸ್ವಾರ್ಥಿ ಆಗ್ತದ, ಅವ್ರ ನಷ್ಟ ಅಂತೇಳಿ.
ಹೌದು
ಜಗತ್ತಿನೊಳಗೆ ಎಷ್ಟು ಬಿ ಅದಾರಲ್ಲ ಅಣ್ಣತಮ್ಮರ, ಎಲ್ಲ ನನ್ನ ಅಣ್ಣ ತಮ್ಮನ ಸ್ವರೂಪ.
ಹೌದು
ನನಗೆ ಅಣ್ಣತಮ್ಮರು ಇಲ್ಲ ನಾ ಬಿಟ್ಟು ನನಗೆ ಕಮ್ಮಿ ಇಲ್ಲ.
ಹೌದು
ಪ್ರತಿಯೊಂದು ಊರಿಗೆ ಹೋದ್ರು ಏನಿಲ್ಲ ಅಂದ್ರೆ ಸಾವಿರ ಸಾವಿರ ಗಂಟ್ಲೆ ಅಣ್ಣತಮ್ಮರು ಅದಾರ.
ಹೌದು, ಬರೋಬರಿ. ನೀವು ಹಂತ ಹಂತವಾಗಿ ಕಾರ್ಯಕ್ರಮ ಕೊಟ್ಟಿರಿ. ಈಗ ಎಲ್ಲ ಥರ ನಿಮ್ಮ ಅಭಿನಯವನ್ನು ನಮ್ಮ ಯೂಟ್ಯೂಬ್ ಚಾನಲ್ದವರಿಗೆ ತಿಳಿಸಿರಿ. ನಿಮಗೂ ಕೂಡ ಧನ್ಯವಾದಗಳು. ಈ ವೀಕ್ಷಕರಿಗೆ ಕೇಳಿರ್ತಕ್ಕಂಥ.
ಧನ್ಯವಾದಗಳು. ಯಾವೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ದ ಹಿರಿಯ ಏನು ನನ್ನ ಯೂಟ್ಯೂಬ್ ಚಾನೆಲ್ದೊಳಗೆ ಕೇಳುವಂಥ ಹಿರಿಯರಾಗಲಿ, ಸಣ್ಣವರಾಗಲಿ, ದೊಡ್ಡವರಾಗಲಿ, ತಾಯಿ ತಂದೆ ಸ್ವರೂಪದವರಾಗಲಿ, ಏನೋ ಒಂದು ತಪ್ಪು ಆಗ್ಬೋದು ಮಾತಾಡೋದ್ರಲ್ಲಾಗಲಿ, ಹೇಳೋದ್ರಲ್ಲಾಗಲಿ, ಕೇಳೋದ್ರಲ್ಲಾಗಲಿ. ಯಾಕಂದ್ರೆ ಶಿವ ತಮ್ಮ ಅಂದ್ರೆ ಅವನು ಸಣ್ಣ ಏಜ್ದವನೇ, ನಾವೇನು ಭಾಳ ದೊಡ್ಡವರಲ್ಲ.
ಹೌದು.
ಅವನು ಕೇಳೋದ್ರಲ್ಲಾಗಲಿ, ನಾವು ಹೇಳೋದ್ರಲ್ಲಿ ಏನು ತಪ್ಪ ತಡೆಯಾಗಿದ್ರು ದಯವಿಟ್ಟು ಕೇಳುವಂಥ ಹಿರಿಯರು ನಮ್ಮ ಕ್ಷಮಾಪಣೆ ಮಾಡ್ಬೇಕಂತೇಳಿ ಕೇಳ್ಕೊಂಡ ಇಲ್ಲಿಗೆ ನಾನು ಎರಡು ಅಚ್ಚುಮೆಚ್ಚಿನ ಎರಡು ನುಡಿಗಳು ಹೇಳಿ ಸಮಾಪ್ತ ಕೊಡ್ತೀನಿ. ಎಲ್ಲರಿಗೆ ನನ್ನ ಧನ್ಯವಾದಗಳು.